ಗಿಡಗಳೆಲ್ಲ ಸ್ವಲ್ಪ ಯೆಲ್ಲೋ ಕಲರಿಂದ ಗ್ರೀನಿಶಿಗೆ ಕನ್ವರ್ಟ್ ಆಗಿದ್ದಾವೆ. ಅಯ್ಯೋ, ಎಲ್ಲ ಕೊಳ್ತೋಗಿದೆ ನೋಡಿ. ಇವತ್ತಿನ ಕೆಲಸ ಏನು ಅಂದರೆ, ಆದಷ್ಟು ಈ ಬಳ್ಳಿನ ನೋಡಿ, ಈ ಕಳೆ ಕಾಣ್ತಾ ಇದೆಯಲ್ಲ ಖಾಲಿ ಜಾಗ, ಇಲ್ಲಿ ನೆಡುವ ಅಂತ ಅಂದ್ಕೊಂಡಿದ್ದೀನಿ. ನನ್ನ ತಡ್ನಿ ಇಷ್ಟೊಂದು ಬರುತ್ತೆ ಅಂತ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ನೋಡಿ, ತಡ್ನಿ ಗಿಡ ಹೂವಾಗಿದೆ. ಬೆಳಗಿನ ಶುಭೋದಯ ಸ್ನೇಹಿತರೆ. ಇವತ್ತು ಟೈಮ್ ಆಯಿತು ಆರು ಗಂಟೆ. ಹೋದ ಭಾನುವಾರ ಬಂದಿದ್ದು ನಾನು ತೋಟಕ್ಕೆ. ಅದಾದಮೇಲೆ ನನ್ನ ಮಗನಿಗೆ ಸ್ವಲ್ಪ ಹುಷಾರಿರಲಿಲ್ಲ, ಸಖತ್ ಜ್ವರ ಬಂದ್ಬಿಟ್ಟಿತ್ತು. ಹಾಗಾಗಿ ನಾನು ತೋಟದ ಕಡೆಗೆ ಬರೋಕ್ಕಾಗಿರಲಿಲ್ಲ. ಆಲ್ಮೋಸ್ಟ್ ನಾಲ್ಕೈದು ದಿವಸ ಆದಮೇಲೆ ಬಂದಿದ್ದೀನಿ. ಒಂದು ರೌಂಡು ನುಗ್ಗೆ ಗಿಡ ಎಲ್ಲ ನೋಡ್ಕೊಂಬಂದೆ, ಪರವಾಗಿಲ್ಲ. ವರ್ಮಿ ಕೋ ವರ್ಮಿ ಕಾಂಪೋಸ್ಟ್ ಗೊಬ್ಬರ ಹಾಕಿದ್ದು ಚೆನ್ನಾಗಿ ವರ್ಕ್ ಆಗ್ತಾಯಿದೆ. ಗಿಡಗಳೆಲ್ಲ ಸ್ವಲ್ಪ ಯೆಲ್ಲೋ ಕಲರಿಂದ ಗ್ರೀನಿಶಿಗೆ ಕನ್ವರ್ಟ್ ಆಗಿದ್ದಾವೆ. ಒಂದು ಸಾವಿರ ರೂಪಾಯಿ ಕೊಟ್ಟು ವರ್ಮಿ ಕಾಂಪೋಸ್ಟ್ ತಂದಿದ್ದೇನು ಮೋಸ ಆಗಿಲ್ಲ. ಬಟ್ ಕಳೆ ನುಗ್ಗೆ ಗಿಡಕ್ಕಿಂತ ಕಳೆನೇ ಆದರೂ ಮೇಲ್ಗಡೆ ಬೆಳ್ಕೊಂತೈತೆ. ಇನ್ನು ಎರಡು ಮೂರು ಸರಿ ನಾನು ಕಳೆ ಕೀಳ್ಬೇಕಾಗ್ಬಹುದೇನೋ ಗೊತ್ತಿಲ್ಲ. ಗಿಡಗಳೆಲ್ಲನೂ ಏನು ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ನೋಡಿ ಇಲ್ಲಿ ಗಿಡ ಸತ್ತೋಗಿರೋದಾ ಇಲ್ಲ ಯಾರೋ ಕಿತ್ತಾಕಿರೋದಾ ಒಂದು ಗೊತ್ತಿಲ್ಲ. ಇದರಲ್ಲಿ ಮೂರು ಬಾಳೆಕಂದಿದೆ. ಅದನ್ನು ನೆಡುವ ಅಂತ ತಗೊಬಂದೆ ಭಾನುವಾರ, ಆದರೆ ನೆಡೋಕ್ಕಾಗಿಲ್ಲ, ಹಂಗೆ ಇಟ್ಟಿದ್ದೀನಿ. ಇದ್ರೊಳಗೆ ಏನು ನೀರು ತುಂಬ್ಕೊಂಬಿಟ್ಟಿರ್ತೇನಪ್ಪ ಗೊತ್ತಿಲ್ಲ. ಅಯ್ಯೋ, ಎಲ್ಲ ಕೊಳ್ತೋಗಿದೆ ನೋಡಿ ಇಲ್ಲಿ. ಯಾರು ಗುಂಡಿ ತೆಗೆದು ನೆಡಬೇಕು. ನನ್ನ ಜೋಳ ನೋಡಿ ಇಲ್ಲಿ, ನೋ ಡೆವಲಪ್ಮೆಂಟ್ ಆಫ್ ಜೋಳ. ನೆಲ ಕಚ್ಚಿಬಿಟ್ಟಿದೆ ಜೋಳ, ನೆಲ ಕಚ್ಚಿಬಿಟ್ಟಿದೆ. ಈ ಜೋಳ ಬಂದಿರೋದು ನೋಡಿದ್ರೆ ನಾನು ಈ ನೆಲನ ಆರ್ಗ್ಯಾನಿಕ್ ಆಗಿ ರೆಡಿ ಮಾಡಬೇಕು ಅಂದರೆ ಭಾರಿ ಭಾರಿ ಟೈಮ್ ಹಿಡಿಯುತ್ತೆ ಅನಿಸುತ್ತೆ. ಇಲ್ಲಿ ನೋಡಿ, ನಾನು ಮೊನ್ನೆ ನೆಡೋಣ ಅಂತ ಹೇಳ್ಬಿಟ್ಟು ಹೋದ ಭಾನುವಾರ ಇಷ್ಟು ಬಳ್ಳಿನ ಕಟ್ ಮಾಡಿಬಿಟ್ಟು ಇಟ್ಟೋಗಿದ್ದೀನಿ. ಯಾರೂ ಏನೂ ಟಚ್ ಮಾಡಿಲ್ಲ, ಬಟ್ ತುಂಬ ದಿವಸ ಆಗೋಯ್ತು. ಅದ್ರಲ್ಲಿ ಸ್ವಲ್ಪ ಕೊಳ್ತೋಗ್ಬಿಟ್ಟಿರ್ತವೆ ಅನಿಸುತ್ತೆ.
ಇವತ್ತಿನ ಕೆಲಸ ಏನು ಅಂದರೆ, ಆದಷ್ಟು ಈ ಬಳ್ಳಿನ ನೋಡಿ, ಈ ಕಳೆ ಕಾಣ್ತಾ ಇದೆಯಲ್ಲ ಖಾಲಿ ಜಾಗ, ಇಲ್ಲಿ ನೆಡುವ ಅಂತ ಅಂದ್ಕೊಂಡಿದ್ದೀನಿ. ಹೆಂಗೆ ನೆಡೋದು ಅಂದರೆ, ನಾನು ಇದ್ರೊಳಗಡೆ ಹಳ್ಳಾಕಿದ್ದೆ. ಇಲ್ಲಿ ಅಂದರೆ ಹಳ್ಳಂತೂ ನಮ್ಮ ಅಪ್ರನೇ ಕಾಣ್ತಾ ಇಲ್ಲ, ಕಾಣ್ತೈತೆ ಮಧ್ಯ ಮಧ್ಯ, ಬಟ್ ನೋ ಯೂಸ್ ಅನ್ನೋ ಥರ ಐತೆ. ಅದ್ರ ಪಕ್ಕದಲ್ಲಿ ಒಂದೊಂದು ಲೈನ್ ಒಂದೊಂದು ಲೈನ್ ನೆಟ್ಕೊಂಬರೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡುವ. ಇದು ನಾನು ಹಾಕಿರೋ ತಡ್ನಿ. ತಡ್ನಿ ಏನೂ ಮೋಸ ಇಲ್ಲ, ಸೂಪರಾಗಿ ಬಂದಿದೆ ಮಾತ್ರ ತಡ್ನಿ. ನಾನು ತಡ್ನಿ ಇಷ್ಟೊಂದು ಬರುತ್ತೆ ಅಂತ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ತಡ್ನಿ ಒಳಗಡೆ ತೊಗರಿನೂ ಪರವಾಗಿಲ್ಲ, ಎದಳ್ತಾ ಐತೆ ಒಂದೊಂದು ಲೈನು. ಇವೆಲ್ಲ ಸುಮ್ಮನೆ ಒಂದು ಕಣ್ಣು ಅಳತೆಲಿ ಹಾಕಿದ್ದು ತೊಗರಿನ ಮತ್ತು ತಡ್ನಿನ. It's okay. ಅಲ್ಲಿ ದೂರದಲ್ಲಿ ಸೌಂಡ್ ಕೇಳ್ತಾ ಇರ್ಬೋದಲ್ಲ, ಇಲ್ಲಿ ಬಂದ್ಬಿಟ್ರೆ ಮಾತ್ರ ನವಿಲುಗಳು ಕೂಗೋ ಸೌಂಡು ಭಯಂಕರ ಇಂಪಾಗಿ ಕೇಳುತ್ತೆ. ಇದು ನೋಡಿ ನಾನು ಹಾಕಿರೋ ಅದ್ದೂರಿ ಜೋಳ ಇದು. ಎದ್ದೇಳಲೇ ಇಲ್ಲ ಬಿಡ್ರಿ ಅತ್ಲಾಗಿ, ಅದು ಏನಕ್ಕೆ ಅಂತ ಗೊತ್ತಾಗ್ಲಿಲ್ಲ. ಇಲ್ಲಿ ಮಾತ್ರ ಜೋಳ ಹಿಂಗಾಗಿದ್ದು. ಎಲ್ಲ ಒಂದೇ ದಿನ ಹಾಕಿ ಒಂದೊಂದು ದಿನ ಒಂದೊಂದು ದಿನ ಡಿಫ್ರೆನ್ಸಲ್ಲಿ ಹಾಕಿದ್ದಷ್ಟೇ. ಆದರೆ ಇಲ್ಲಿ ಮಾತ್ರ ಜೋಳ ಎದ್ದಂಡೇ ಇಲ್ಲ. ಅದೇನಕ್ಕೆ ಹಿಂಗಾಯ್ತು ಅನ್ನೋದೇ ಗೊತ್ತಿಲ್ಲ. ಜನಗಳು ಜನಗಳು ಕೆಟ್ಟ ಜನಗಳು. ನಾವು ಹೊಲ ಉಳುಮೆ ಮಾಡಿಸಿ ಎಲ್ಲ ಬಿಟ್ಟೋದ್ರೆ ಒಳ್ಳೆ Hasiru ಮೇವು ಬಂದಿತ್ತು ಅಂತೇಳಿ ದನ ಕಟ್ಟಿ ಮೇಯಿಸಿರ್ತಾರೆ. ಆ ದನ ತುಣುದು ಅಂತೂ ಅದು ಮಳೆ ಬಂದಾಗ ಕಟ್ಬಿಡ್ತಾರಲ್ಲ, ಅದು ಕಾಲಲ್ಲಿ ಕಂಟಿನ್ಯೂಸ್ ಆಗಿ ಸುತ್ತಾಡ್ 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 ಮೇಯ್ದಿರುತ್ತೆ. ಫುಲ್ಲು ದಮ್ಸಾದಂಗೆ ಆಗ್ಬಿಟ್ಟಿರುತ್ತೆ ನೆಲ. ನೋಡಿ, ತಡ್ನಿ ಗಿಡ ಹೂವಾಗಿದೆ ಅಂತೂ ತಡ್ನಿ ಬಿಡಕ್ಕೆ ರೆಡಿ ಆಗ್ತಾ ಇದೆ ಅಂತ.
ಇವತ್ತಿನ ಕೆಲಸ ಈ ಬಂಡೆ ಕಾಣ್ತಾ ಇದೆಯಲ್ಲ, ಈ ಬಂಡೆಯಿಂದ ಈ ರೋಡ್ ತನಕ ಇಷ್ಟೇ ಇಷ್ಟಲ್ಲ. ಇಲ್ಲಿಂದ ಕಾಣಿಸ್ತೈತಲ್ಲ, ಒಂದು ಲೈನು, ಎರಡು ಲೈನು, ಮೂರು ಲೈನು, ನಾಲ್ಕು ಲೈನು, ಐದು ಲೈನು, ಆರು ಲೈನು, ಏಳು, ಎಂಟು, ಇಷ್ಟಕ್ಕೆ ನೋಡಿ. ಇಷ್ಟೇ ಇಷ್ಟಕ್ಕೆ ಗೆಣಸು ನೆಟ್ಟಿದ್ದೀನಿ, GenasinaBalli. ಈ ಕಳೆ ಒಳಗೆ GenasinaBalli ಕಾಣಲ್ಲ, ನೋಡುವ ಹೆಂಗೆ ಬರುತ್ತೆ ಅಂತ. ಇನ್ನು ತುಂಬ ಐತೆ GenasinaBalli ನೆಡೋಕ್ಕೆ. ಒನ್ ಮ್ಯಾನ್ ಆರ್ಮಿ, ನಾನು ಒಬ್ಬನೇ ನೆಡ್ತಾ ಇರೋದ್ರಿಂದ ಇವತ್ತು ಇಷ್ಟೇ ಆಗಿದ್ದು. ನೋಡುವ ಗೆಣಸು ಎಷ್ಟು ಬರುತ್ತೆ ಅಂತ, ಯಾವಾಗ ಬರುತ್ತೆ ಅಂತ ಗೊತ್ತಿಲ್ಲ, ಎಷ್ಟು ಬರುತ್ತೆ ಅಂತ ಗೊತ್ತಿಲ್ಲ, ನಾನು ನೆಡ್ತಾ ಇರೋ ರೀತಿ ಸರಿನಾ ಅಂತ ಗೊತ್ತಿಲ್ಲ. ನೋಡುವ. ಬೆಳಗ್ಗೆ ಎದ್ದು ಬೆಂಗಳೂರಲ್ಲಿ ಪಾರ್ಕಲ್ಲಿ ವಾಕಿಂಗ್ ಹೋಗೋಕ್ಕಿಂತ ಊರಲ್ಲಿ ಹೊಲಕ್ಕೆ ಬಂದು ಒಂದು ಸ್ವಲ್ಪ ಕೆಲಸ ಮಾಡಿದ್ರೆ ಆರೋಗ್ಯ ಇನ್ನೂ ಚೆನ್ನಾಗಿರುತ್ತೆ. ಏನಂತೀರ ಅಲ್ವಾ? ನೀವು ಹೊಸ ಜೀವನ ನಿಮ್ಗೆ ಇಷ್ಟ ಆಗ್ತಾಯಿದ್ರೆ ದಯವಿಟ್ಟು ವೀಡಿಯೋನ ಲೈಕ್ ಮಾಡಿ, ಚಾನಲ್ನ ಸಪೋರ್ಟ್ ಮಾಡಿ. Take care, bye bye.